ನಮ್ಮ ಜನಾಂಗದ ಎಲ್ಲ
ನೋಡಿಕೊಂಡು ಇದನ್ನು ಈ ಥರ ಮಾಡು, ಟ್ರಸ್ಟ್ ಓಪನ್ ಮಾಡು ಅಂತ ಕೊಟ್ಟರು.
ನಾಯಕರುಗಳಿಗೂ ಮತ್ತು ಎಲ್ಲ ನನ್ನ ಆತ್ಮೀಯರಿಗೂ ಇಷ್ಟೇ ನನ್ನ ಮನವಿ.
ಇದಾದ್ಮೇಲೆ ಏನು ಮಾಡಿದ್ರು, ಟೆನೆನ್ಸಿ ಆ್ಯಕ್ಟ್ ಬಂತು. ಟೆನೆನ್ಸಿ ಆ್ಯಕ್ಟ್ ಬಂದಾಗ ಇದು ಉಳ್ಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಂಗಮ್ಮ ಪುಟ್ಟಸ್ವಾಮಿ ರಂಗಮ್ಮ ಟ್ರಸ್ಟ್ ಮಾಡಿ ಇದನ್ನು ನಡೆಸ್ಕೊಂಡು ಹೋಗಿ ಅಂತ ಒಕ್ಕಲಿಗರು ಕೊಟ್ಟರು.
ಏನು ಅಂತಂದರೆ, ಈ ಸಮೀಕ್ಷೆ ಬಂದಂಥ ಸಂದರ್ಭದಲ್ಲಿ ಒಕ್ಕಲಿಗ ಅಂತೇಳಿ ಬರೆಸಲೇಬೇಕು. ಒಕ್ಕಲಿಗ ಆದಮೇಲೆ ಸಾಂಪ್ರದಾಯಿಕವಾಗಿ ಅವ್ರದ್ದು ಏನಾದರೂ ಉಪ ಪಂಗಡಗಳಿದ್ದರೆ ಉಪ ಪಂಗಡಗಳನ್ನ ಬ್ರಾಕೆಟಲ್ಲಿ ಬರೆಸಬೇಕು ಅನ್ನೋದೇ ನಮ್ಮ ಮನವಿ.
ಅದರಲ್ಲಿ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿ 15 ಜನ ಮೆಂಬರ್ಸ್ ಕೊಟ್ಟರು. ಅದು 16 ಜನ ಒಕ್ಕಲಿಗ ಸಮುದಾಯದವರು, 3 ಜನ ನಮ್ಮ ಸಮುದಾಯದವರು, ಒಂದು ಎಜುಕೇಷನ್ ಟ್ರಸ್ಟ್ ಮಾಡಿ ಅಂತ ಹೇಳಿ ಅವ್ರಿಗಿದ್ದಂಥ ಅಧಿಕಾರವನ್ನು
ಇದನ್ನ ನೀವು ಪ್ರತಿಯೊಂದೂ ಕೂಡ ಡೀಟೈಲ್ ಆಗಿ ನೀವು ಬರ್ಸಿಲ್ಲ, ಅದನ್ನ ನೀವು ಸರಿಯಾದ ಮಾಹಿತಿಗಳನ್ನ ಕೊಡಲಿಲ್ಲ ಅಂದರೆ ನಮ್ಮ ಜನಾಂಗಕ್ಕೆ, ನೀವು ಜನಾಂಗದಲ್ಲಿ ಹುಟ್ಟಿ ಜನಾಂಗಕ್ಕೆ ಒಂದು ಘೋರ ಅಪರಾಧ ಮಾಡದಂತೆ ದಯಮಾಡಿ ನೀವು ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಇಷ್ಟು 2-3 ವರ್ಷದಿಂದ ಮಾಡಬೇಕು, ಇದನ್ನ ತಪ್ಪಿಸ್ಬೇಕು, ಹೊಸದಾಗಿ ತರಬೇಕು ಅಂತ ನೀವೇನು ಮಾಡಿದ್ರು ಅದಕ್ಕೆ ನಾವೆಲ್ಲರೂ ಕೂಡ ನಾವು ಹೋರಾಟ ಮಾಡಿದ್ದೀರಿ.
ರಿಲಿಂಕ್ವಿಶ್ ಮಾಡಿ ನಂಗೆ ಟ್ರಸ್ಟ್ ಹ್ಯಾಂಡ್ ಓವರ್ ಮಾಡಿದ್ರು ಎಲ್ಲ ರಂಗಮ್ಮ ಟ್ರಸ್ಟ್. ಅಲ್ಲಿ ಟ್ರಸ್ಟ್ ಬಂತು. ಇವ್ರು ಮಹೇಂದ್ರ ಫ್ಯಾಮಿಲಿ ಅವ್ರ ಗ್ರೂಪ್ ಏನು ಮಾಡಿದ್ರು, ಈ ಪೌತಿ ಖಾತೆ ತೋರಿಸಿ ರಿಲಿಂಕ್ವಿಶ್ ಡೇಟನ್ನ ಮುಚ್ಚಿಟ್ರು. ರಿಲಿಂಕ್ವಿಶ್ ಅನ್ನೋದನ್ನ ಮುಚ್ಚಿಟ್ರು. ಅಧಿಕಾರ ಪುಟ್ಟಸ್ವಾಮಿ ಹೋಗಿದೆ ಅನ್ನೋದು ಮುಚ್ಚಿಟ್ರು. ಮಾಡಿ ಹೌದು, ನಮಗೆ ರಂಗಮ್ಮನವ್ರು ನಮ್ಮ ಪಾರ್ಟ್ನರ್ಶಿಪ್ ಬಂದಿದ್ರು, ಇದೆಲ್ಲ ನೀವೇ ಮಾಡಿ ಅಂತೇಳಿ ಇದ್ರ ಪ್ರಕಾರ ನನಗೆ ಖಾತೆ ಮಾಡಿ ಅಂತ ಹೋದ್ರು.
ನೀವು, ಸಂಘಟನೆಗಳು, ಸ್ವಾಮೀಜಿಗಳು ಮತ್ತೆ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀರಿ.
ಇದು ಅಲ್ಲಿಂದ ದಾರಿ ತಪ್ಪು. ರಿಲಿಂಕ್ವಿಶ್ ಡೀಡ್ ಕೊಟ್ಟಿದ್ರೆ ಖಾತೆ ಆಗ್ತಿರ್ಲಿಲ್ಲ ಅವ್ರಿಗೆ. ಆ ದಾರಿ ತಪ್ಪಿದ್ದು ಏನು ಮಾಡಿದ್ರು, ನಮ್ಗೆ ಇಲ್ಲಿ ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡೋಣ, ಅದು ಇದು ಮಾಡಿ ಲಡ ನಡ್ಕೊಂಡು ಹೋಯ್ತದು.
ಅದಕ್ಕೇನಾದರೂ ಒಳ್ಳೆ ಫಲಿತಾಂಶ ಬರಬೇಕಾದ್ರೆ ಸರಿಯಾದ ರೀತಿಯಲ್ಲಿ ನಮ್ಮ ಜನಾಂಗದವರು ಎಲ್ಲರೂ ಕೂಡ ಅವರವ್ರ ಮನೆಗಳಲ್ಲಿ, ಅಕ್ಕಪಕ್ಕ ಮನೆಗಳಲ್ಲಿ, ಅವರ ಊರುಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲರೂ ಕೂಡ ಅವ್ರು ಗೊತ್ತಿರ್ತಕ್ಕಂಥವ್ರು ಒಬ್ಬರು ತಪ್ಪದೆ ಇದನ್ನ ನೀವು ಅದರಲ್ಲಿ ನಮೂದಿಸಬೇಕು ಅಂತೇಳಿ ನಾನು ತಮ್ಮ ಜನಾಂಗದವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ಲಡ ನಡ್ಕೊಂಡು ಕಾಲೇಜ್ ಬೇಸ್ ಪಿಟಿಷನ್ ಆಯ್ತು. ಬಿಲ್ಡಿಂಗ್ ಆಮೇಲೆ ಏನಾಯ್ತು, ಎಲ್ಲ ಭಯ ಇದೆ ಬಿಡುತ್ತೆ, ಇಲ್ಲಿ ಜನ ಹೋಗಿದ್ರು. ಇಲ್ಲಿಗೆ ನ್ಯಾಯ ಅಂತ ಆಮೇಲೆ ಇವ್ರು ಏನು ಮಾಡಿದ್ರು, ಪಿಟಿಷನ್ ತಂದ್ಬಿಟ್ಟು ಅಡ್ಮಿಟ್ ಮಾಡಿದ್ರು. ಮಾಡಿ ಮತ್ತೆ ಅದನ್ನು 15ನೇ ಅಥವಾ 15.
ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಒಕ್ಕಲಿಗರ ಸಂಘದ 35 ಜನ ನಿರ್ದೇಶಕರಲ್ಲಿ ನಾನು ಒಬ್ಬ. ಇವತ್ತು ನಾನು ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸೂಪರ್ ಸ್ಪೆಷಾಲಿಟಿ ಚೇರ್ಮನ್ ಆಗಿ ಕೆಲಸ ಮಾಡ್ತಿದ್ದೇನೆ. ಈ ಜಾತಿ ಸಮೀಕ್ಷೆ ಯಾಕೆ ಇಂಪಾರ್ಟೆಂಟ್ ಅಂದರೆ, ಮುಂದಿನ ಬಡವರಿಗೆ ನಮ್ಮ ಜನಾಂಗದಲ್ಲಿ ಏನಾದರೂ ಅನುಕೂಲಗಳು, ಸರ್ಕಾರದ ಬೆನಿಫಿಟ್ಸ್ ಸಿಗಬೇಕಾದ್ರೆ ನಮ್ಮ ಸಂಖ್ಯೆ ಜಾಸ್ತಿ ಇರಬೇಕು. ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ 113 ಉಪಜಾತಿಗಳಿದ್ದಾವೆ. ನಮ್ಮ ಒಂದು ಮನವಿ ಏನಂದರೆ, ದಯವಿಟ್ಟು ಎಲ್ಲ ಒಕ್ಕಲಿಗರು, ಯಾವುದೇ ಉಪಜಾತಿ ಆಗಲಿ, ಗಂಗಟ್ಕಾರರಾಗಲಿ, ಕುಂಚಿಟಿಗರಾಗಲಿ, ಮರ್ಸರಾಗಲಿ, ದಯವಿಟ್ಟು ಒಕ್ಕಲಿಗ ಅಂತ ಬರೆಸಿ ಬ್ರಾಕೆಟ್ನಲ್ಲಿ ನಿಮ್ಮ ಉಪಜಾತಿಯನ್ನು. ಯಾಕೆ ನಮಗೆ ಈ ಗಾಬರಿ ಆಗ್ತಾ ಇದೆ ಅಂದರೆ, ಕೆಲವು ಕಡೆ ನಾವು ಕೇಳಿ ಬಂದಿದ್ದೀವಿ, ಕುಂಚಿಟಿಗರು ನಾವು ಒಕ್ಕಲಿಗರಲ್ಲ, ನಾವು ಕುಂಚಿಟಿಗರು. ಅದರಲ್ಲೂ ಕುಂಚಿಟಿಗರು ಎರಡು ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ಕೆಲವರು ನಾವು ಲಿಂಗಾಯತರು ಅಂತ ಹೇಳ್ಕೊಳ್ತಾರೆ, ಕೆಲವರು ಒಕ್ಕಲಿಗರು ಅಂತ ಹೇಳ್ಕೊಳ್ತಾರೆ. ಎರಡು ಗೊಂದಲ ಸೃಷ್ಟಿ ಮಾಡ್ತಿರೋದ್ರಿಂದ ದಯವಿಟ್ಟು ಕುಂಚಿಟಿಗರಲ್ಲಿ ಒಂದು ಮನವಿ, ನಮ್ಮ ಉಪಪಂಗಡಗಳಲ್ಲಿ ಅದೂ ಒಂದಿರೋದ್ರಿಂದ, ಇಬ್ಬರು ಸ್ವಾಮೀಜಿಗಳು ತಾವು ಕುಂಚಿಟಿಗರ ಸ್ವಾಮೀಜಿಗಳು ಅಂತ ಹೇಳ್ಕೊಂಡಿರೋದ್ರಿಂದ, ಪರ್ಟಿಕ್ಯುಲರ್ ಹನುಮಂತನಾಥ ಸ್ವಾಮಿಯವರು ನಾವು ಕುಂಚಿಟಿಗರ ಸ್ವಾಮಿ ಅಂತ ಹೇಳ್ಕೊಂಡಿರೋದ್ರಿಂದ, ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ, ನಮ್ಮ ಒಕ್ಕಲಿಗರಿಗೆ ನಮ್ಮ ಸಂಘದಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನೀವು ಕೂಡ ಒಕ್ಕಲಿಗರು ಬ್ರಾಕೆಟ್ನಲ್ಲಿ ಕುಂಚಿಟಿಗರು ಅಂತ ಬರ್ಸ್ಕೊಳ್ಳಿ ಅಂತ ಒಂದು ಮನವಿ.